ಹಲೋ ಫ್ರೆಂಡ್ಸ್ ನನ್ನ ಚಾನಲ್ಗೆ ಸ್ವಾಗತ ಈಗ ಬಿಗ್ ಬಾಸ್ ಅಪ್ಡೇಟ್ಸ್ ಬರ್ತಾ ಇದೆ ಹಾಗೆ ನಿಮಗೆ ಒಂದು ಒಂದು ವಿಷಯನ ತಂದುಕೊಂಡು ಬಂದಿದ್ದೀನಿ ನಾನು ಅದೇನು ಶಾಕಿಂಗ್ ನ್ಯೂಸ್ ಅಂತ ಕೇಳ್ತಾ ಇದ್ದೀರಾ ಅದೇನಂದರೆ ಈಗ ಬಿಗ್ ಬಾಸ್ ಅವರೇ ಒಂದು ಕಾಮೋನ ರಿಲೀಸ್ ಮಾಡಿದ್ದಾರೆ ಇಷ್ಟರವರೆಗೂ ನೀವು ಈ ಬಿಗ್ ಬಾಸ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಹಾಗೆ ಒಂದು ಕಟ್ಟ ಕೊಡೋ ಪ್ರಶ್ನೆ ಏನು ಉಳಿತಾಯಿದೆ ಅಂದರೆ ಯಾರು ಆ್ಯಂಕರ್ ಯಾರು ಆ್ಯಂಕರ್ ಅಂತಲೇ ಹೇಳ್ತಾ ಇದ್ದಾರೆ ಇದರಲ್ಲಿ ನೋಡ್ಬೋದು ಲಾಸ್ಟಿಗೆ ಈ ಪ್ರೋಮೋದಲ್ಲಿ ಒಂದು ನಗು ಕಾಣ್ತಿದೆ ಅದು ಏನೋ ರಿಷಬ್ ಶೆಟ್ಟಿ ಅದು ಅಂತ ಹೇಳಿ ಎಲ್ಲರೂ ಕೂಡ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ ಅದು ಏನು ನಿಜಾನ ಸುಳ್ಳು ಏನು ನಮಗೆ ಕನ್ಫ್ಯೂಸ್ ಮಾಡೋಕ್ಕೆ ಮಾಡ್ತಾ ಇದ್ದಾರೋ ಅದು ಕೂಡ ಗೊತ್ತಾಗ್ತಾ ಇಲ್ಲ ನೋಡ್ಬೋದು ಬಿಗ್ ಬಾಸ್ ಸೀಸನ್ ಲೆವೆನ್ ಇದು ತುಂಬ ಹೊಸದಾಗಿದೆ ಅಂತ ಕೂಡ ಬಿಗ್ ಬಾಸ್ನಲ್ಲಿ ಹೇಳ್ತಾ ಇದ್ದಾರೆ ಹಾಗೆ ಹಾಯ್ ಕರ್ನಾಟಕ ಅಂತ ಕೂಡ ಅವರು ಶುರು ಮಾಡ್ತಾರೆ ತಮ್ಮದ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋಕ್ಕೆ ಹಾಗೆ ಹೇಳ್ತಾ ಹೇಳ್ತಾ ಈ ರೀತಿಯಾಗಿ ಹೇಳ್ತಾರೆ ಆ್ಯಂಕರ್ ಬಗ್ಗೆ ಕೂಡ ಹೇಳ್ತಾರೆ ಅಲ್ಲಿ ಆ ಪ್ರೊಮೋದಲ್ಲಿ ನೋಡ್ಬೋದು ಒಂದಿಷ್ಟು ತಲೆಗೆ ಫುಲ ವಿಡಿಯೋ ಕೆಲಸಗಳನ್ನು ಮಾಡಿದ್ದಾರೆ ಅನ್ಸುತ್ತೆ ಹೀಗಾದರೆ ಯಾರು ಆಗಿ ನಿಮಗೆ ಬರಬೇಕು ಮತ್ತು ಯಾರು ನಿಜವಾಗ್ಲೂ ಸುದೀಪ್ ಅವರು ಬರಲ್ವಾ ಅನ್ನೋದನ್ನು ಕೂಡ ನೀವು ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಥ್ಯಾಂಕ್ ಯು